ಮುಗುರಡಿ ಕನ್ಸ್ಟ್ರಕ್ಷನ್ ಬೊಕ ಪ್ರೊಡಕ್ಷನ್, ರೂಪೇಶ್ ಶೆಟ್ಟಿನ ಆ್ಯಕ್ಟಿಂಗ್ ಬೊಕ ಡೈರೆಕ್ಷನ್ ನೆಟ್ಟಿನ ಬಹು ಜೈ ಪನ್ಪುನ ಪಿಕ್ಚರ್ದ ಒಂಜಿ ಟೀಸರ್ ರಿಲೀಸ್ ಆಗ ಒಂಜಿ ಕಾರ್ಯಕ್ರಮ ಎಂಕ್ ಪೂರ ಉಲ್ಲ. ಯಾನ್ ಇನಿ ಫಸ್ಟಿಗಾದ್ ಬಹುಶಃ ಎಂಕ್ ನಮ್ಮ ಚಿ ತುಳು ಚಿತ್ರರಂಗಲ ನಾಟಕಡ್ ಒಂಜಿ ಪುದರ್ ಪೋಯಿನಂಚಿನ ದೇವದಾಸ್ ಕಾಪಿಕಾಡ್, ವಿಜಯಕುಮಾರ್ ಕೋಡಿಯಾಲ್ ಬೈಬರ್, ನವೀನ್ ಡಿ ಪಡ್ಲಿಪ್ಪಡ್, ನಮ್ಮ ಭೋಜರಾಜ್ ಮೀನಿಪ್ಪಾಡ್, ಪ್ರಕಾಶ್ ಪಾಂಡೇಶ್ವರ್ ಇಂಚ ಮಸ್ತ್ ಜನಕುಲು ಉಲ್ಲೆರ್. ನಿಕ್ಲಂ ಪೂರ ನಿಕ್ಲು ಐಟ್ ಬೊಕ ಬತ್ತೆ ಸೆಕೆಂಡ್ ಜನ್ರೇಷನ್ದ ನಿಕ್ಲು ರೂಪೇಶ್ ಶೆಟ್ಟಿ ಇಪ್ಪಡ್ ಬೇತೆ ಮಸ್ತ್ ಜನಕುಲು ನಿಕ್ಲ ಪೂರ ಅಭಿನಂದನೆ ಮಲ್ಪುವೆ. ದಾಯೆ ಪಂಡ ಒಂಜಿ ಕಾಲಘಟ್ಟಡ್ ತುಳು ಭಾಷೆನ್ ಪೂರ ಮರಪೇರು, ಭಾಷೆ ನಮ್ಮ ಜಿಲ್ಲೆಗೆ ಸೀಮಿತ ಆತನೆ, ಬೆಂಗಳೂರು ಬ ಡೆಲ್ಲಿ ಫಾರಿನ್ ಇಂದ ಪೂರ ಮರತು ಪೋಪೆ ಕಾಲಘಟ್ಟ ಇತ್ತು. ಇನಿ ನಮ್ಮ ಜಿಲ್ಲೆದಕ್ಕಲು ಮಾತ್ರ, ಬಾಂಬೆದಕ್ಕಲು ಮಾತ್ರ ಅತ್ತು, ದುಬೈಡ್ ತುಳು ಭಾಷೆ ಕಲ್ಪೆರ ಮತ್ತಂಡ ಅವು ತುಳು ನಾಟಕ ರಂಗ ಮಗದು ತುಳು ಚಿತ್ರರಂಗ ಪಂಡ ನಾನು ಇಷ್ಟಪಡ್ದು ಅದಕ್ಕೆ ಪೂರ ಕಲಾವಿದರ ಅಭಿನಂದನೆ ಮಲ್ಪೆ. ಆ ಒಂಜಿ ಭಾಷೆಗೆ ಮೊದಲು ಜೀವ ಕೊಡ್ತೀನ ಒಂಜಿ ನಾವು ಒಂಜಿ ಮುಖಂಡರ ನಿಕಲ್ ಪೂರ ಬಂದು ನಿಕಲ್ ಪೂರ ಅಭಿನಂದನೆ ಮಲ್ಪೆ. ರಡ್ಡನೇದಾದ ಬಹುಶಃ ಇನಿ ಜೈ ಚಿತ್ರದ ಆ ಒಂಜಿ ಟೀಸರಲ್ಲಿ ಎಂಕ್ ಪೂರ್ವಲ್ಲ ಯಾನು ರೂಪೇಶ್ ಶೆಟ್ಟಿ ಎಂಕ್ ಪೂರ ಬಾಲಕು ಎಂಕ್ ಎಂಗ್ಲ ಪೂರ ಒಂದು ಒಂಜಿ ಖುಷಿ ಮುಖ ಒಂಜಿ ಹೆಮ್ಮೆ ಒಂಜಿ ರೂಪೇಶ್ ಶೆಟ್ಟಿ ನಮ್ಮ ಊರ್ದ ಜವನೆ ಮುಕ್ಲೆನ್ ಪೂರ ಏರ್ ಪೂರ ಸೀನಿಯರ್ ಆ್ಯಕ್ಟರ್ಸ್ ಡೈರೆಕ್ಟರ್ ಪೂರ ಆಶೀರ್ವಾದ ಪಡೆದು ಇನಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಒಂಜಿ ಪುದರ್ಬೋದು ಎಡ್ಡೆ ಒಂಜಿ ಆ್ಯಕ್ಟರ್ಲ ಆತೇರು ಐತೊಂಜಿ ಪ್ರೊಡಕ್ಷನ್ಲ ಇನ್ನೊಂದು ಸ್ಟೋರಿ ಸ್ಕ್ರಿಪ್ಟ್ ರೈಟಿಂಗ್ಲ ಪೂರ ಒಂಜಿ ನೆಟ್ ಒಂಜಿ ಯಶಸ್ವಿ ಆದ ಒಂಜಿ ಹಂತದಿನಿ ನಮ್ಮ ತುಳುನಾಡು ಜವನಿಗೆ ಪೂರ ಒಂಜಿ ಪುದರ್ ಕಾನ್ಪುನ ಒಂಜಿ ವ್ಯಕ್ತಿತ್ವ ಇನ್ನು ರೂಪೇಶ್ ಶೆಟ್ಟಿ ಆದಿತ್ತಂದು. ಆ ಈ ಒಂಜಿ ಪಿಕ್ಚರ್ಲ ಅತ್ಯಂತ ಯಶಸ್ವಿ ಆವಡು. ಬಹುಶಃ ನಮ್ಮ ತುಳುನಾಡಿನಕುಲು ಮಾತ್ರ ಅತ್ತು ಪೂರಾ ಭಾಷೆದಕುಲು ತೂದು ಅಕುಲು ಒಂಜಿ ತುಳು ಕಲ್ಪುನಂಚಿನ ಒಂಜಿ ಪಿಕ್ಚರ್ ಎಂದು ಬರಡು ಬಂದು ಯಾನಿನಿ ಕೇನಂದುಲ್ಲ. ಯಾನೆಲ್ಲ ರವಿದಾಸ್ ಕಾಮ್ ನಮ್ಮ ಶಾಸಕ ಎಂಕ್ಲು ಬ್ಯಾತ ಶಾಸಕ ತುಳು ಕಲ್ಪನೆ ಪ್ರಯತ್ನ ಪಡೊಂದುಲ್ಲ. ಅವು ತೂಕು ದುಮ್ಮದನ ತುಪ್ಪುನಂಚಿನ ಅವಕಾಶ ಐದಾದ್ರ ಈ ಒಂಜಿ ಈ ಒಂಜಿ ಪಿಕ್ಚರ್ ಇನಿ ಅತ್ಯಂತ ಯಶಸ್ವಿ ಆವಡು ಪಂದು ಯಾನ್ ನೇಪಲ ಪಣೊಂದಿಪ್ಪೆ ಪಾತೆರ್ನಾಗ ನಮ್ಮ ರಾಜಕಾರಣಕ್ಕಲು ಪೂರ ನಮ್ಮಲ್ಲ ಕೂಡ ಒಂಜಿ ಪಿಕ್ಚರ್ ಲೆಕ್ಕನೆ. ಆ ನಿಕ್ಲೇನು ನಿಕ್ಲೆಂಚ ಪಿಕ್ಚರ್ ಪ್ರೊಡಕ್ಷನ್ ಡೈರೆಕ್ಷನ್ ಪೂರ ಉಂಡ ನಮ್ಮಲ್ಲ ಪಿಕ್ಚರ್ ಡೈರೆಕ್ಷನ್ ಪ್ರೊಡಕ್ಷನ್ ನಮ್ಮಲೊಂಜಿ ಪಿಕ್ಚರ್. ಆ ನಮ್ಮ ಪಿಕ್ಚರ್ಗೆಲ್ಲ ನಿಕ್ಲ ಪಿಕ್ಚರ್ ಅದು ವ್ಯತ್ಯಾಸ ಬಂಡ ನಿಕ್ಲಡ್ ಹೀರೋ ಏರು ವಿಲನ್ ಏರು ಡೈರೆಕ್ಟ್ ಗೊತ್ತಾಪುನು, ನಮ್ಮ ಏರು ವಿಲನ್ ಏರು ಡೈರೆಕ್ಟ್ ಏರಲ್ಲಿ ಗೊತ್ತಾಪು ಅಂಚಿನ ಪರಿಸ್ಥಿತಿ. ಇಂದು
ಬೊಕ್ಕ ಎವ್ರಿ ಐನು ವರ್ಷ ಒಂಜಿ ಉಂಡು ಇಂಜಿನ ಎಲೆಕ್ಷನ್.
ಇಂದು ಐದಾದ್ರ ದಿಕ್ಲೆ ಪೂರ ಸೊಲ್ಮೆನ ಪಣಂದಿಕ್ಲೆ ಅಭಿನಂದನೆ ಮಲ್ತದು ರೂಪೇಶ್ ಶೆಟ್ಟಿಗ್ಲೆ ಈ ತಂಡಗ್ಲ ಬೊಕ ಇತ್ತಿನ ಪೂರ ಸೀನಿಯರ್ನಕ್ಲೆನ ಶುಭಾಶಯ ಪಣಂದು ಎಂಕುಲು ಪೂರ ಒಟ್ಟಾದು ತುಳುನಾಡದ ಎಂಕುಲು ಶಾಸಕರು ಎಂ ಪಿ ಇರ್ಲ ಮಾಜಿ ಪೂರ ಒಟ್ಟಾದು ತುಳುನಾಡಿನ ಪ್ರದೇಶಕ್ಕೆ ದಾದ ಅಭಿವೃದ್ಧಿ ಆವಡು, ತುಳು ಭಾಷೆಗೆ ದಾದ ಎಂಗ್ಲು ಕೊಡುಗೆ ಕೊರಡು, ಅದು ತುಳುನಾಡ ಜವನೇರು ಮತ್ತು ಜನಕ್ಲೆಗ್ ದಾದ ಅವಡ ನೆಕ್ಕು ಬಣ ಕೆಲಸ ನಂಗೆ ಪೂರ ಎಗ್ಗೊಟ್ಟಡು ಮಲ್ಪ ಬಂದು ನಿಗ್ಲ ಪಣಂದು ನಿಗ್ಲ ಪೂರ ಸಾಕಿಂದ್ರ ಪಾತಂತವೆ. ನಮಸ್ಕಾರ ಸೊಲ್ಮೇನ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.